ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ. ಇಪ್ಪತ್ತೊಂಬತ್ತನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಏನಂದರೆ, ಮಾಧ್ಯಮ ಲೋಕ ಕುಲಗೆಟ್ಟಿತೆ ಅಂತಕ್ಕಂಥ ಶೀರ್ಷಿಕೆ ಕೊಡ್ತಾ ಇದ್ದಾರೆ ಜನ. ಯಾಕಂತ ಕೇಳಿದ್ರೆ, ಈ ನಮ್ಮ ಮಾಧ್ಯಮದವರು ಮುಖ್ಯಮಂತ್ರಿನೋ ಮಂತ್ರಿನೋ ಶಾಸಕರೋ ಪ್ರೆಸ್ ಮೀಟಿಗೆ ಬಂದಾಗ ತಮ್ಮ ಎದುರಿಗೆ ವಿಚಾರಗಳನ್ನು ಹೇಳುವಾಗ ಎಲ್ಲಿಯೂ ಕೂಡ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಏನು ಅಂತ ಕೇಳಿದ್ದು ಕಾಣಲಿಲ್ಲ, ಆಸ್ಪತ್ರೆಗಳ ಪರಿಸ್ಥಿತಿ ಏನು ಅಂತ ಕಾಣಲಿಲ್ಲ, ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ ರಸ್ತೆಗಳ ಪರಿಸ್ಥಿತಿ ಏನು ಅಂತ ಕೇಳಿಲ್ಲ, ಎರಾಬಿರಿ ವರ್ಗಾವಣೆ ಮಾಡಿದ ಬಗ್ಗೆ ಕೇಳಿಲ್ಲ. ಏನು ಕೇಳ್ತಾರಂದ್ರೆ ಇವರು, ಮುಖ್ಯಮಂತ್ರಿ ಯಾರಾಗ್ತೀರಿ? ಡಿ ಕೆ she ಅವರೇ ಮುಖ್ಯಮಂತ್ರಿ ಆಗ್ತಾರ? ಎಂಥ ನಾಚಿಕೆಟ್ರಿ. ಅವ್ರು ಹೇಳಬೇಕು, ಏನೋ ಎದುರಿಗೆ ಪ್ರೆಸ್ ಮೀಟ್ ಮಾಡಿದವರು ನಿಮಗೆ ಹೇಳಬೇಕು, ನಾವು ಇಂಥವ್ರನ್ನ ಇವಾಗ ಮುಖ್ಯಮಂತ್ರಿ ಮಾಡ್ತಾ ಇದ್ದೀವಿ, ಈಗ ನಾವು ಈ ಕ್ಯಾಬಿನೆಟನ್ನು ರೀಸಫಲ್ ಮಾಡ್ತಾ ಇದ್ದೀವಿ. ಇಲ್ಲ, ನೀವು ಯಾವಾಗ ಮಾಡ್ತೀರಿ? ಜನ ಏನು ಕೇಳ್ತಾರ, ನಿಮ್ದೇನು ಕುಂಡಿ ಕಡಿತದ ಅಂತ ಕೇಳಕತ್ತಾರ. ಹರಾಮ್ ತಿಲ್ಲಕತ್ತೀರೇನೋ, ಕೆಲ್ಸಕ್ಕೆ ಬರೋ ಕೇಳ್ರಿ. ಸಾಮಾನ್ಯ ಜನರ ಹೆಸರಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಮಾಧ್ಯಮ, ಸರ್ಕಾರ. ಮತ್ತೆ ಏನು ಕೇಳೋದು? ನಿನ್ನೆ ಏನೋ ಮೊನ್ನೆ ಸಿದ್ದರಾಮಯ್ಯನವರಿಗೆ ಕೇಳಿದ್ರು. ಅಲ್ಲಿ ಬಿಹಾರದಲ್ಲಿ ಈ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಕರ್ನಾಟಕದ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಿ ಎಂ ಸಾಹೇಬರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಏನು ಏನದು ಬಿಹಾರ ಲೀಡರ್ಸ್ ಏನು ಕಾಂಗ್ರೆಸ್ನ ಹೈಕಮಾಂಡ್ರ, ಸೋನಿಯಾ ಗಾಂಧಿನ, ರಾಹುಲ್ ಗಾಂಧಿನ, ಖರ್ಗೆ ಅವರ? ಏನ್ ಕೇಳ್ತೀರಿ? ನಿಮ್ಗೆ ಬೇರೆ ಕೆಲಸ ಇಲ್ವಾ? ಇನ್ನೇನು ಉಗುಳ್ಬೇಕಾ? ಇನ್ನೇನು ಮಾಡಬೇಕು ಇವರಿಗೆ? ಮಾಧ್ಯಮದವರಾಗಿರ್ತಕ್ಕಂಥವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಇರಬೇಕು ಅಂತ ಜನ ಬಹಳ ಅಚ್ಚುಕಟ್ಟಾಗಿ ಹೇಳ್ತಾ ಇದ್ದಾರೆ. ಸಂಪೂರ್ಣ ಕುಲಗೆಟ್ಟು ಹೋಗಿದೆ, ಕೆಲವೊಬ್ಬರಿಂದ ಇಡೀ ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತಕ್ಕಂಥ ಮಾತು ಕೂಡ ಜಾಣರು ಮಾತಾಡ್ತಾ ಇದ್ದಾರೆ. ಈ ಮಾಧ್ಯಮ ಅಂದರೆ ಏನು ಅಂದರೆ, ಅವರು ಏನು ಹೇಳ್ತಾ ಇದ್ದಾರೆ ಅದರಲ್ಲಿ ಒಳ್ಳೆಯದನ್ನು ಪ್ರಸಾರ ಮಾಡಬೇಕು. ಮಾಡ್ತಲ್ಲ ಮೊನ್ನೆ ಪ್ರದೀಪ್ ಈಶ್ವರ್ ಅವ್ರದ್ದು, ಮಾಜಿ ಸಂಸದ ಯಾರವರು, ನರಸಿ ಸಿಂಹ ಅವರು, ಪ್ರತಾಪ್ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಏನು ಹೇಳಿದ್ದು ಏನು ಕೇಳಿದ್ದು ನಾಚಿಕೆ ಆಗಲ್ವಾ ಅಂತ ಕೇಳ್ತಾರೆ ಜನ. ಅವ್ರು ಮಾತಾಡಿದ ವರ್ಡಿಂಗ್ಸ್ ಯಾಕೆ ಹಾಕಬೇಕು? ಒಳ್ಳೆಯವನ್ನ ಹಾಕಿ. ನೀವು ಹಾಕಿರ್ತಕ್ಕಂಥ ವರ್ಡಿಂಗ್ಸು ಕ್ಲಿಪ್ಗಳನ್ನು ನೋಡಿ ಮಕ್ಕಳಾಗಲಿ, ಹೆಣ್ಣು ಮಕ್ಕಳಾಗಲಿ, ಸಮಾಜದಲ್ಲಿ ನಾಗರಿಕರಾಗಲಿ ಒಳ್ಳೆಯದನ್ನು ಕಲ್ಕೊಳ್ಬೇಕು. ಅಂತಹ ವಿಷಯಗಳನ್ನು ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕು. ನಾಚಿಕೆ ಆಗೋದಿಲ್ವಾ ನಿಮಗೇನು, ಮನುಷ್ಯತ್ವ ಅನ್ನುವುದೇ ಇಲ್ವಾ ಅಂತ ಪ್ರಶ್ನೆ ಈ ನಾಡಿನ ಜನ ಮಾಡ್ತಾ ಇದ್ದಾರೆ. ಮಾಧ್ಯಮ ಲೋಕ ಎಂದರೆ ಇದು ಸರ್ಕಾರದ ನಾಲ್ಕನೇ ಅಂಗ.
ಇದಕ್ಕೆ ಬಹಳ ಪವರ್ ಇದೆ, ಬೇಕಾದನ್ನು ಚೇಂಜ್ ಮಾಡಬಹುದು. ಇಂಥ ಕಳ್ಳಕಾಕರು ಕೆಲವೊಬ್ಬರು ಅರಿಷ್ಟ ಇರ್ತಕ್ಕಂಥ ವಿಷಯಗಳನ್ನು ಪ್ರಸಾರ ಮಾಡಿ ಉತ್ತಮರಿಗೂ ಕೂಡ ಮಸಿ ಬೀಳ್ತಕ್ಕಂಥ ಕೆಲಸ ಮಾಧ್ಯಮ ಲೋಕದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತು ಜನರು ಬಹಳ ಕಠೋರವಾಗಿ ನುಡಿತಾ ಇದ್ದಾರೆ. ಇನ್ನು ಮುಂದಾದರೂ ಮಾಧ್ಯಮದವರು ನಿಮಗೆ ಏನಾದರೂ ಮಾನವೀಯ ಮೌಲ್ಯಗಳಿದ್ದರೆ, ನಿಮಗೆ ಬುದ್ಧಿ ಏನಾದರೂ ಇದ್ದರೆ ನಿಮ್ಮ ಕರ್ತವ್ಯವನ್ನು ಹಿನ್ನೋಡಿ ಮುಂದೆ ನಡೆದು ಒಳ್ಳೆಯ ಸುದ್ದಿಗಳನ್ನು ಪ್ರಸಾರ ಮಾಡಬೇಕು. ಇಲ್ಲ ಅಂದರೆ ನಿಮಗೂ ಉಳಿಗಾಲ ಇಲ್ಲ ಅಂತಕ್ಕಂಥ ಮಾತು ಕೂಡ ಜನ ನೇರವಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ಮಾಧ್ಯಮ ಲೋಕದವರು ಕೂಡ ಇನ್ನಾದರೂ ಸುಧಾರಿಸ್ಕೊಳ್ಬೇಕು. ಎಲ್ಲರೂ ಇಲ್ಲ, ಕೆಲವೊಬ್ಬರು ಇದ್ದಾರೆ, ಎಲ್ಲರೂ ಅದನ್ನು ಮಾಡೋದಿಲ್ಲ, ಕೆಲವೊಬ್ಬರು ಇದ್ದಾರೆ, ಅಂಥವ್ರು ಸುಧಾರಿಸ್ಕೊಳ್ಬೇಕು ಅಂತಕ್ಕಂಥ ಮಾತು ಜನ ಮನವಿ ಮಾಡ್ತಾ ಇದ್ದಾರೆ. ಇದರೊಂದಿಗೆ ಈ ಒಂದು ಜನರಾಡುವ ಮಾತು ನಮ್ಮಿಂದಲ್ಲ ಜನರಿಂದ ಅಂತಕ್ಕಂಥ ಇಪ್ಪತ್ತೊಂಬತ್ತನೇ ಸಂಚಿಕೆಗೆ ವಿರಾಮ ಕೊಡ್ತೇನೆ.